ಇನ್ನೊಂದ್ಸರಿ ನೋಡಿದ್ರೆ ಅರ್ಥ ಆಗೋದು, ಒಂದ್ಸರಿ ನೋಡಿದ್ರೆ ಅರ್ಥ ಆಗಲ್ಲ. ಒಂದ್ಸರಿ ನೋಡಿದ್ರೆ ಅರ್ಥ ಆಗಲ್ಲ, ಇನ್ನೊಂದ್ಸರಿ ನೋಡ್ಬೇಕು, ಅವಾಗಲೇ ಅರ್ಥ ಆಗುತ್ತೆ.
ಮಾಡಿ ತಲೆ ಕೆಟ್ಟೋಗುತ್ತೆ, ಏನಾದ್ರೂ ಅವ್ರಿಗೆ ಅರ್ಥ ಆಗಲ್ಲ. ಅದು ಅರ್ಥ ಆಗಬೇಕು ಅಂದ್ರೆ ಇನ್ನೂ ಅವ್ರು ಅರ್ಥ ಮಾಡ್ಕೊಳಕ್ಕೆ ಇನ್ನೂ ಬೇಕು ಟೈಮು. ಅದು 40ಕ್ಕೆ ತೆಗ್ದೇನೆ ಆಲ್ರೆಡಿ ಅಷ್ಟೇ.
ಚೆನ್ನಾಗಿದೆ, ಚೆನ್ನಾಗಿದೆ ಗುರು, ಚೆನ್ನಾಗಿದೆ ಗುರು, ಪರವಾಗಿಲ್ಲ, ಅರ್ಥ ಆಗಿಲ್ಲ ಬಟ್ ಓಕೆ.
ಏನಿಲ್ಲ, 100 ಡೇಸ್ ಫಿಲಮ್.
ಒಂದ್ಸತಿ ನೋಡಿ ಹೇಳ್ತೀವಿ, ಒಂದ್ಸತಿ ನೋಡ್ಬೇಕಣ್ಣ.
ಒಟ್ಟಿಗೆ ಅರ್ಥ ಮಾಡ್ಕೊಂಡ್ರೆ ಇನ್ನೊಂದ್ಸತಿ ನೋಡ್ಬೇಕು, ನೋಡಿದ್ಮೇಲೆ ಗೊತ್ತಾಗತ್ತಂತ ಏನೋ ತಿಳಿಯೋದು.
ಫುಲ್ ಜಾಲಿ ಜಾಲಿ. ಜೀವನದ ಫೋಕಸ್ ಬೇಕಷ್ಟೇ.
ಚೆನ್ನಾಗೈತೆ, ಜನ ಅರ್ಥ ಮಾಡ್ಕೊಂಡು
ಫೋಕಸ್ ಮಾಡಿ,
ಜೀವನದ ಫೋಕಸ್ ಇರ್ಬೇಕು. ನೀ ಫೋಕಸ್ ಮಾಡು, ನೀ ಫೋಕಸ್ ಮಾಡು ಗುರು. ಫೋಕಸ್ ಇದ್ರೆ ಅರ್ಥ.
ಫೋಕಸ್ ಇನ್ನೊಂದ್ಸಲ ಮಾಡ್ಬೇಕು.
ಇಲ್ಲ, ಜನಗಳಿಗೆ ಇದು ಅರ್ಥ ಆಗಬೇಕು. ಸಾರ್ವಜನಿಕವಾಗಿ ಭಾಳ ಚೆನ್ನಾಗಿ ತೆಗ್ದಿದ್ದಾರೆ, ಪಿಕ್ಚರ್ ತೆಗ್ದಿದ್ದಾರೆ. ಆದ್ರೆ ಗೊತ್ತಾ, ಜನಗಳು ಅರ್ಥ ಮಾಡ್ಕೊಬೇಕು, ಬರ್ಬೇಕು, ಒಳಗೆ ಬರ್ಬೇಕು, ಒಳಗೆ ಜನ ಅರ್ಥ ಮಾಡ್ಕೊಂಡ್ರೆ.
ಸೂಪರ್ ಸ್ಟಾರ್ ಯಾವ್ದು ಸೂಪರ್ ಸ್ಟಾರ್ ಸೂಪರ್ ಐತೆ, ಚೆನ್ನಾಗೈತೆ. ಒಂದು ಜನಗಳಿಗೆಲ್ಲ ಅರ್ಥ ಆಗಂಗೈತೆ, ಕರ್ನಾಟಕ ಜನಗಳಿಗೆಲ್ಲ ಅರ್ಥ ಆಗಂಗೈತೆ.
ಸ್ಟಾರ್ಟಿಂಗ್ ಸಖತ್ ಭಯ ಆಗುತ್ತೆ. ಅಂದ್ರೆ ರಿಯಾಲಿಟಿ ತೆಗಿತಾ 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 ತೆಗಿತಾನೇ ಹೋಗ್ತಿರ್ತಾರೆ, ಸಖತ್ ಭಯ ಆಗುತ್ತೆ. ಆಮೇಲೆ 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 ಕ್ಲಾರಿಟಿ ಸಿಗುತ್ತೆ, ಸಖತ್ತಾಗಿದೆ.
ಈ ವಿಡಿಯೋ, ಈ ಫಿಲಮ್ ಹತ್ರ ನೀವು ನೋಡಿ ಅರ್ಥ ಮಾಡ್ಕೊಂಡ ಮೇಲೆ ನಾವು ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಲೇಬೇಕು.
ಉಪೇಂದ್ರ ಅವರು ಒಂಥರ ಡಿಫ್ರೆಂಟ್ ಅರ್ಥ ಆಯ್ತಾ ಈಗ?
ನಾನು ನಿಜವಾಗ್ಲೂ ಉಪ್ಪಿ ಫ್ಯಾನು. ಅವ್ರ ಫಿಲಮ್ ನೋಡ್ಬೇಕಂತಾನೆ ಫಸ್ಟ್ ಡೇ ಕಾಯ್ತಾ ಇದ್ದೀನಿ. ಈ ಫಿಲಮ್ ನೋಡಿದ ಮೇಲೆ ಲೈಫಲ್ಲಿ ಏನಾದರೂ ಬದಲಾವಣೆ ಆಗದೆ ಹೋದ್ರೆ ನಾವು ಮನುಷ್ಯರಾಗಿ ಹುಟ್ಟಿರೋದೇ ಬೆಸ್ಟ್, ಯೂಸ್ಲೆಸ್. ಪರ್ಫೆಕ್ಟ್. ಇದನ್ನ ಇನ್ನೊಂದ್ಸಲಿ ಹೇಳಿದ್ದಾರೆ ಉಪ್ಪಿ ಸರ್, ಫೋಕಸ್ ಮಾಡಿ ಫೋಕಸ್ ಮಾಡಿ ಅಂತ. ಅದನ್ನ ಫೋಕಸ್ ಮಾಡದೇ ಇದ್ದವರು ಇನ್ನೊಂದು ಸಲ ಬಂದು ಫಿಲಮ್ ಅದ್ಭುತವಾಗಿದೆ ಫಿಲಮ್.
ಫಿಲಂ ಚೆನ್ನಾಗಿದೆ, ಅರ್ಥ ಮಾಡ್ಕೊಬೇಕಷ್ಟೇ. ಜಾತಿ ಧರ್ಮ ಅಂತ ಹೇಳ್ತಾರಲ್ಲ, ಅವ್ರು ಫಸ್ಟ್ ನೋಡ್ಬೇಕು ಸಿನಿಮಾ.